ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಏನು ಇವತ್ತು ವಿರೋಧ ಮಾಡ್ತಾ ಇದೆ? ಕಾನೂನಾತ್ಮಕವಾಗಿ ಪರ್ಮಿಷನ್ ತಗೋಬೇಕಾಗಿತ್ತು. ಕಾನೂನಲ್ಲಿರ್ತಕ್ಕಂಥ ಒಡಕುಗಳು ಈ ರೀತಿ ಆಗಿದೆ, ಹಾಗಾಗಿ ನಾವು ಅಲ್ಲಿ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವು ಸಹ ಈ ದೇಶದ ಸಂವಿಧಾನವನ್ನ, ಈ ದೇಶದಲ್ಲಿರ್ತಕ್ಕಂಥ ಒಂದು ಕಾನೂನನ್ನ ಗೌರವ ಮಾಡುವಂತ ಜವಾಬ್ದಾರಿ ನಮ್ಮೆಲ್ರಿಗೂ ಸಹ ಇದೆ. ಕಾನೂನಾತ್ಮಕವಾಗಿ ನೀವೇನ್ ಯಾವ ರೀತಿ ಮಾಡ್ಬೇಕು ಅಂದ್ಕೊಂಡಿದ್ದೀರೋ, ಇದುವರೆಗೂ ಯಾವುದೇ ಒಬ್ಬ ತಾಲೂಕು ಆಡಳಿತದ ಪರವಾಗ್ಲಿ, ಜಿಲ್ಲಾ ಆಡಳಿತ ಪರವಾಗ್ಲಿ ತಾವು ಬಂದು ನಮ್ಗೆ ಯಾರಿಗೂ ಸಹ ಈ ರೀತಿ ನಡ್ಕೋಬೇಕು, ಈ ರೀತಿ ಮಾಡ್ಬೇಕು ಅಂತ ನೀವ್ ಯಾರು ಹೇಳಿಲ್ಲ. ಯಾಕೆ ನೀವು ಈ ರೀತಿ ಹೇಳಿಲ್ಲ ಅಂತ ಹೇಳಿದ್ರೆ, ಬಿ ಒ ಆಫೀಸ್ ಜಾಗದಲ್ಲಿ ಏನಿದೆ, ಇವತ್ತು ಸರ್ಕಾರಿ ಶಾಲಾ ಇದೆ, ಮೂರು ಎಕರೆ ಹತ್ತು ಕುಂಟೆ ಜಾಗ, ಮೂರು ಎಕರೆ ಹತ್ತು ಕುಂಟೆ ಜಾಗ ಸರ್ಕಾರಿದ್ದು. ಆ ಸರ್ಕಾರಿ ಜಾಗದಲ್ಲಿ ಒಂದು ಶಾಲೆಯನ್ನ ಸಹ ನಿರ್ಮಾಣ ಮಾಡಿದೆ. ಸರ್ಕಾರನೇ ಆ ಶಾಲೆಯನ್ನ ನಿರ್ಮಾಣ ಮಾಡಿರೋದು, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಆದರೆ ನಿಮಗೇನಾದ್ರೂ ಸರ್ಕಾರಕ್ಕೆ, ತಾಲೂಕು ಆಡಳಿತಕ್ಕೆ, ಜಿಲ್ಲಾ ಆಡಳಿತಕ್ಕೆ ನಿಮ್ಗೆ ತಾಕತ್ತಿದ್ರೆ ಅಲ್ಲಿ ಕರ್ನಾಟಕ ಬ್ಯಾಂಕ್ ಇದೆಯಲ್ವಾ, ಅದೇ ಮೂರು ಎಕರೆ ಹತ್ತು ಕುಂಟೆ ಜಾಗ ಅಲ್ಲಿ ಕರ್ನಾಟಕ ಬ್ಯಾಂಕ್ ಇದೆಯಲ್ಲ, ಯಾರದನ್ನ ಸ್ಥಾಪನೆ ಮಾಡಿರೋದು? ಅಲ್ಲಿ ನಲವತ್ತ ಐದು ಮಳಿಗೆಗಳು ಸ್ಥಾಪನೆ ಮಾಡಿದಾರಲ್ವಾ ಮೂರು ಎಕರೆ ಹತ್ತು ಕುಂಟೆ ಜಾಗೆಯಲ್ಲಿ. ಯಾರೆಲ್ಲಿ ಕಟ್ಟಿರ್ತಕ್ಕಂಥದ್ದು? ಮೊದಲು ನಿಮ್ಗೆ ತಾಕತ್ತಿದ್ರೆ ಅನಾಧಿಕೃತವಾಗಿ ಅವ್ರ ಅಪ್ಪನ ಆಸ್ತಿ ಹಂಗೆ ಅಲ್ಲಿ ಕಟ್ಟಿದಾರಲ್ವಾ, ಅದನ್ನ ತೆರವುಗೊಳಿಸುವಂತ ಶಕ್ತಿ ನಿಮ್ಗಿದೆಯಾ? ಇವತ್ತು ಪಾಪ ನವೀನ್ ಅವ್ರಿಗೆ ಗೊತ್ತಿಲ್ಲ, ಮೂರು ಎಕರೆ ಹತ್ತು ಕುಂಟೆ ಜಾಗದಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಮಲ್ಲೇಶಣ್ಣವ್ರೆ ಎಲ್ಲಾ ಸರ್ಕಾರಿ ಶಾಲೆಗಳನ್ನು ಮುಚ್ಚುವಂತ ಹಂತಕ್ಕೆ ಬರ್ತಾ ಇದೆ ಸರ್ಕಾರಿ ಶಾಲೆಗಳು. ಆ ಸರ್ಕಾರಿ ಶಾಲೆಗಳನ್ನ ದತ್ತಕ್ಕೆ ತಗೊಂಡು ಒಂದು ಕೋಟಿ ಒಂದೂವರೆ ಕೋಟಿ ವೆಚ್ಚದಲ್ಲಿ ಯಾವುದೇ ಪ್ರೈವೇಟ್ ಸ್ಕೂಲ್ಗಿಂತಾನು ಸಹ ಮಿಗಿಲಾಗದಂತ ರೀತಿಯಲ್ಲಿ ವಿನ್ಯಾಸ ಮಾಡಿದ್ದಾರೆ. ಆ ವಿನ್ಯಾಸ ಮಾಡಿರ್ತಕ್ಕಂಥದ್ದು ಅವರೊಬ್ರೇ ಹೋಗಿ ಯಾರಿಗೂ ಪರ್ಮಿಷನ್ ತಗೊಳ್ದಿರಾ, ಸರ್ಕಾರದಲ್ಲಿ ಅನುಮತಿ ತಗೊಳ್ದಿರಾ ಹೋಗಿ ಪರ್ಮಿ ಅಲ್ಲೇನಾದ್ರೂ ಅಭಿವೃದ್ಧಿ ಮಾಡಿದಾರ? ಸರ್ಕಾರದ ನಿಯಮ ಪ್ರಕಾರ ಅಲ್ಲಿ ಶಾಲೆ ಅಭಿವೃದ್ಧಿ ಮಾಡಿದ್ದಾರೆ. ಆದ್ರೆ ಆವಾಗ ದುರಂತ ಆವಾಗ ದುರಂತ ಮಾನ್ಯ ಈಗಿನ ಸಚಿವರು ಶಾಸಕರೇನಾದ್ರೂ ಇದ್ದಿದ್ರೆ ಆ ಶಾಲೆ ಅಭಿವೃದ್ಧಿ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡಿಸ್ತಾ ಇರ್ಲಿಲ್ಲ. ಯಾಕೆ ಅಂದ್ರೆ ಶಾಲೆಯನ್ನ ಮುಚ್ಚೋ ಅಂತ ಹುನ್ನಾರಗಳು ಇವತ್ತು ಸಹ ನಡೀತಾ ಇದೆ. ಸೂಕ್ಷ್ಮವಾಗಿ ಗಮನಿಸ್ಬೇಕು ಪತ್ರಿಕಾ ಮಾಧ್ಯಮದವರು. ಏನು ಮೂರು ತಿಂಗಳ ಹಿಂದ್ಗಡೆ ಆ ಶಾಲೆಯಲ್ಲಿ ನೂರ ಅರವತ್ತು ಜನ ವಿದ್ಯಾರ್ಥಿಗಳಿದ್ರು. ಇವತ್ತು ಹೋಗಿ ನೀವು ನೋಡಿ, ನಲವತ್ತೆರಡು ಜನ ವಿದ್ಯಾರ್ಥಿಗಳು ಇವತ್ತು ಆ ಶಾಲೆಯಿಂದ ಬೇರೆ ಶಾಲೆಗೆ ಸರ್ಕಾರಿ ಅಧಿಕಾರಿಗಳೇ ಶಿಫ್ಟ್ ಮಾಡ್ತಾ ಇದ್ದಾರೆ. ಬರುವಂತ ಎರಡು ವರ್ಷ ಮೂರು ವರ್ಷ ಒಳಗಡೆ ಆ ಶಾಲೆಯನ್ನ ಮುಚ್ಚಿ ಇವತ್ತು ಮಾನ್ಯ ಮಾಜಿ ಗೃಹ ಸಚಿವರು, ನಗರಾಭಿವೃದ್ಧಿ ಸಚಿವರು, ಈಗಿನ ಸಚಿವರವರ ಅಪ್ಪ ಇದೇ ಕೋರ್ಟಲ್ಲಿ ಒಂದು ಅಫಿಡವಿಟ್ ಹಾಕಿದ್ದಾರೆ. ಅಡ್ವಾನ್ಸ್ ಪೊಸಿಷನ್ ಕೊಡಿಸಿ ನಮ್ಗೆ ಮೂರು ಎಕರೆ ಹತ್ತು ಗುಂಟೆ ಜಾಗದಲ್ಲಿ ಏನ್ ಇವರು ಗಣೇಶ ರಂಗಮಂದಿರ ಇದೆ, ಕೆನರಾ ಬ್ಯಾಂಕ್ ಇದೆ, ನಲವತ್ತೈದಕ್ಕಿಂತ ಹೆಚ್ಚಿನ ಮಳಿಗೆಗಳಿದೆ. ಇದು ನಾವು ಸುಮಾರು ವರ್ಷಗಳಿಂದ ಇದರಲ್ಲಿ ನಾವಿದ್ದೀವಿ. ಈ ಜಾಗವನ್ನ ನಮಗೆ ಮಾಡಿಕೊಡಿ ಅಂತ ಮೂರು ತಿಂಗಳ ಹಿಂದ್ಗಡೆ ಇದೇ ಕೋರ್ಟಲ್ಲಿ ಹಾಕಿದ್ದಾರೆ. ಆದ್ರೆ ನಮ್ಮ ಸ್ನೇಹಿತರು, ನಮ್ಮದೇ ಅಣ್ಣ ತಮ್ಮಂದ್ರು ಮೊನ್ನೆ ಇದೇ ವೇದಿಕೆಯಲ್ಲಿ ಹರಿರಾಮು ಮತ್ತೆ ನಿನ್ನೆ ಮಹೇಶ್ ಅಣ್ಣ ಅವರು ಬಂದ ಮೇಲೆ ಮಾನ್ಯ ಈ ರಾಜ್ಯದ ಬಹಳ ಗೌರವಯುತವಾದಂತ ಸುಧಾಕರ್ ರೆಡ್ಡಿ ಅವರನ್ನ ಅವರೊಂದ್ ಎರಡು ಮಾತು ಮಾತಾಡಿರೋದಕ್ಕೆ ನಮ್ಮ ಕೆಲ ಅಣ್ಣ ತಮ್ಮಂದ್ರೆ ಒಂದು ಮೂರ್ನಾಲ್ಕು ದಿವಸದಿಂದ ಪ್ರೆಸ್ ಮೀಟ್ ಮೇಲೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ. ಆದ್ರೆ ಇಡೀ ಪ್ರಪಂಚದಲ್ಲಿ ಅಂಬೇಡ್ಕರ್ ಅನ್ನ ಇವತ್ತು ಗೌರವಿಸ್ಬೇಕಂತೇಳಿ ಲಂಡನ್ನಲ್ಲಿ ಆದರ್ಶವಾದಂತ ಒಂದು ವ್ಯಕ್ತಿಯನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ಬೇಕಂತ ಇವತ್ತು ಹೊರಟಿದ್ರೆ ಅದನ್ನ ವಿರೋಧ ಮಾಡ್ತಾ ಇದ್ದೀರಿ. ಆದ್ರೆ ಸುಧಾಕರ್ ರೆಡ್ಡಿ ಅವರು ಯಾವತ್ತೂ ಸಹ ವಿರೋಧ ಮಾಡಿಲ್ಲ. ಅದಕ್ಕೆ ಮಾಡಿದ್ದಾರೆ ಇದುವರೆಗೂ. ಹತ್ತು ದಿನಗಳಿಂದ ಅದೋ ರಾತ್ರಿ ಧರಣಿ ಮಾಡ್ತಾ ಇದ್ರು ಸಹ ಅವ್ರು ಅದ್ರ ಬಗ್ಗೆ ಚಕಾರ ಎತ್ತಿಲ್ಲ. ಅಂದ್ರೆ ಇಲ್ಲೊಬ್ಬ ಶ್ಯಾಡೋ ಎಂ ಎಲ್ ಎ ಇದ್ದಾರೆ ಅವ್ರಿಗೆ, ಅವ್ರ ಅಣ್ಣ ಪ್ರತಿನಿತ್ಯ ಡಿ ಡಿ ಪಿಗೆ ಬಿ ಒಗೆ ಫೋನ್ ಮಾಡಿ ಯಾವತ್ತು ನೀವು ತೆಗೀತೀರ ಅಂಬೇಡ್ಕರ್ ಅವರು? ನಾವೆಲ್ಲ ಏನ್ ಕೇಳ್ತಾ ಇದೀವಿ, ಕೊಳುಕು ಬಟ್ಟೆಯನ್ನ ತೆಗೀರಿ ಅಂತ ನಾವು ಕೇಳ್ತಾ ಇದ್ರೆ ಅವ್ರೇನ್ ಹೇಳ್ತಾ ಇದಾರೆ, ವಿಗ್ರಹವನ್ನ ಯಾವಾಗ ತೆಗೀತೀರಾ, ಈ ಆಸ್ತಿ ನಮ್ಮದು, ಬರುವಂತ ಎರಡ್ ಮೂರು ವರ್ಷದಲ್ಲಿ ಅದನ್ನು ಸಹ ಕಬಳಿಸ್ತೀವಿ, ಹಾಗಾಗಿ ಈವಾಗ್ಲೇ ಅಂಬೇಡ್ಕರ್ ಅನ್ನ ತೆಗೆದು ಬಿಟ್ರೆ ನಮ್ಗೆ ಸುಸೂತ್ರವಾಗಿರ್ತದೆ ಅಂತ ಹೇಳಿ ಇವತ್ತು ಸಮಾಜಗಳ ಮೇಲೆ ಸಮಾಜಗಳನ್ನ ಎತ್ತು ಕಟ್ಟುವಂತ ಕೆಲಸ ಮಾಡ್ತಾ ಇದ್ದೀರಾ. ಇತಿಹಾಸದಲ್ಲಿ ಇಡೀ ದೇಶ ಚಿಂತಾಮಣಿ ಹಿಂತಿರುಗಿ ನೋಡಿರ್ತಕ್ಕಂಥ ಇತಿಹಾಸ ಇಲ್ಲಿ ಇದೆ. ಅದನ್ನ ಮರುಕಳಿಸುವಂತ ಪ್ರಯತ್ನದಲ್ಲಿ ಇವತ್ತು ಸಮಾಜಗಳ ಮೇಲೆ ಸಮಾಜಗಳನ್ನ ಎತ್ತುಕಟ್ಟುವಂತ ಕೆಲಸ ಮಾಡ್ತಾ ಇದ್ದೀರಾ. ತುಂಬಾ ಬುದ್ಧಿವಂತ ಯುವಕರಿದ್ದಾರೆ ಚಿಂತಾಮಣಿಯಲ್ಲಿ, ಪ್ರಜ್ಞಾವಂತ ಜನರಿದ್ದಾರೆ. ನೀವು ಆ ಜಮಾನ, ನಿಮ್ಮ ತಾತ ಅಪ್ಪ ಇರುವಂತ ಜಮಾನ ಬಿಟ್ಬಿಡ್ರಿ. ಇವತ್ತಿನ ಸಮಾಜ ಎಲ್ಲಾ ರೀತಿಯಲ್ಲೂ ಸಹ ಯೋಚನೆ ಮಾಡಿ ಮಾಡುವಂತ ಪರಿಸ್ಥಿತಿಗೆ ಇವತ್ತು ನಿರ್ಮಾಣ ಆಗಿದೆ. ಹಾಗಾಗಿ ಮೊನ್ನೆ ಜೆ ಕೆ ಕೃಷ್ಣಾರೆಡ್ಡಿ ಅವರು ಹೇಳ್ತಾ ಇದ್ರು, ನಿಮ್ಗೆ ಐದೇ ನಿಮಿಷ ಸಾಕು ಈ ಪ್ರಯತ್ನಗಳು ಮಾಡೋದು ಅಂತ. ಅವ್ರಿಗೇನೋ ಐದೇ ನಿಮಿಷದಲ್ಲಿ ಅದನ್ನ ಸಾಲ ಮಾಡ್ಬೇಕು ಅನ್ನುವಂಥದ್ದು ಇದೆ ಸುಧಾಕರ್ ಅವ್ರಿಗೆ. ಆದ್ರೆ ಅವ್ರ ಅಣ್ಣ ಬಿಡ್ತಾ ಇಲ್ಲ. ಯಾಕೆ ಅಂದ್ರೆ ಇದು ನಾನ್ ಮಾತಾಡ್ತಾ ಇರ್ತಕ್ಕಂಥ ಮಾತಲ್ಲ. ಪ್ರತಿ ಟೀ ಹೋಟ್ಲ್ ಹತ್ರ ಅವ್ರದೇ ಕಾರ್ಯಕರ್ತರು, ಅವ್ರದೇ ನಾಯಕರು ಇವತ್ತು ಮಾತಾಡ್ಕೊಂತ ಇರೋದು. ನಮ್ಮ ಯಜಮಾನರಿಗೆ ತುಂಬಾ ಆಸೆ ಇದೆ, ಅಂಬೇಡ್ಕರ್ ಅವರು ಅಂದ್ರೆ ತುಂಬಾ ಇಷ್ಟ ಇದೆ ಸುಧಾಕರ್ ಅಣ್ಣಗೆ, ಆದ್ರೆ ಅವ್ರ ಅಣ್ಣ ಬಿಡ್ತಾ ಇಲ್ಲ. ಹಾಗಾಗಿ ನಿಮ್ಮ ಆಸ್ತಿ ಏನಾದ್ರೂ ಇದ್ರೆ, ನೀವು ಹಂಚ್ಕೊಳ್ಳೋದ್ರಲ್ಲಿ ಏನಾದ್ರೂ ತಾರತಮ್ಯ ಇದ್ರೆ ನಿಮ್ ಮನೆಯಲ್ಲಿ ಹಂಚ್ಕೊಳ್ಳೋದು ಬಿಡೋದು ನಿಮ್ಮಿಷ್ಟ. ಇದು ಸಾರ್ವಜನಿಕರ ಹಿತಾಸಕ್ತಿ ಇರೋದು. ಇಡೀ ಜಿಲ್ಲೆ, ಇಡೀ ರಾಜ್ಯ ಇವತ್ತು ನಮ್ಮ ಮುಂದೆ ಕಾಣಿಸ್ತಾ ಇದೆ. ಕೊಳ್ಳೇಗಾಲದಿಂದ ಮಹೇಶ್ ಅವ್ರು ಬರ್ತಾರೆ, ಬೆಂಗಳೂರಿಂದ ಹರಿರಾಮ್ ಅವರು ಬರ್ತಾರೆ, ಇವತ್ತು ಕೋಲಾರದಿಂದ ಮಲ್ಲೇಶ್ ಬಾಬು ಅವರು ಬರ್ತಾರೆ. ಆದ್ರೆ ಅಂಬೇಡ್ಕರ್ ಯಾರಪ್ಪನ ಮನೆ ಆಸ್ತಿ ಅಲ್ಲ, ಇಡೀ ಈ ದೇಶದ ಆಸ್ತಿ ಅನ್ನೋದಕ್ಕೆ ನಿದರ್ಶನ. ಯಾರೋ ಒಬ್ರು ಹೇಳ್ತಾರೆ, ಅವನು ಯಾರೋ ಅಲ್ಲಿಂದ ಬಂದು ಮಾತಾಡ್ತಾನೆ, ಇವನ್ ಯಾರೋ ಇಲ್ಲಿಂದ ಬಂದು ಮಾತಾಡ್ತಾನೆ, ಎಚ್ ಕ್ರಾಸ್ ಅಲ್ಲಿ ಕಟ್ಟಾಕ್ತೀವಿ. ಹೇ ಅಪ್ಪ, ಇನ್ನ ಇದು ಎಲ್ಲೋ ಇದ್ದೀರಾ, ಈ ಪ್ರಪಂಚದಲ್ಲಿ ದೇಶದಲ್ಲಿ ವಾಕ್ ಸ್ವಾತಂತ್ರ್ಯ ಕೊಟ್ಟಿರ್ತಕ್ಕಂಥ ಮಹನೀಯರು ಅಂಬೇಡ್ಕರ್ ಅವರು. ಅವ್ರ ಬಗ್ಗೆ ನಾನಲ್ದೇ ಇದ್ರು ಇನ್ನೊಬ್ರಾದ್ರೂ ಯಾರಾದ್ರೂ ಆಗ್ಲಿ ಬಂದು ಮಾತಾಡುವಂತ ಹಕ್ಕು ಪ್ರತಿಯೊಬ್ಬರಿಗೂ ಇದೆ. ನಿಮ್ಗೇನಾದ್ರೂ ಆ ರೀತಿ ನಿಮ್ಮ ಯಜಮಾನ್ರ ಬಗ್ಗೆ ಮಾತಾಡಬಾರ್ದು ಬಂದಿರೋರು ಅಂತ ಹೇಳಿದ್ರೆ ನೀವೇ ನಿಮ್ಮ ಯಜಮಾನ್ರ ಹತ್ರ ಹೋಗಿ ನಾವು ಮಾಡ್ತಾ ಇರ್ತಕ್ಕಂಥ ಈ ತೀಟೆ ಕೆಲಸ ಬೇಡ ಅಣ್ಣ, ಹಾಗಾಗಿ ನಾವೇ ಹೋಗಿ ತೆಗೆದಾಕೋಣ ಅಂತ ಹೇಳ್ರಿ. ಅದ್ ಹೇಳಿದ್ರೆ ನಿಜವಾದಂತ ಅಂಬೇಡ್ಕರ್ ವಾದಿಗಳು ನೀವು. ನಾವೇನ್ ನೀವೇನ್ ಅಲ್ಲ ಅಂತ ನಾವೇನು ಯಾವತ್ತೂ ನಿಮ್ಮನ್ನ ದೂರ ತಳ್ಳಿಲ್ಲ. ಅದೂ ಬಿಟ್ಬಿಟ್ಟು ನಿನ್ನೆ ಒಬ್ರು ಯಾರೋ ಒಬ್ರು ಹೇಳ್ತಾ ಇದ್ರು, ಇದು ರಾಜಕೀಯ ತಿರುವು ಪಡ್ಕೊಂಡಿದೆ ಅಂತ. ಜೆ ಕೆ ಕೃಷ್ಣಾರೆಡ್ಡಿ ಅನ್ನೋರು ನಾವು ಇವಾಗ ಮನವಿ ಮಾಡ್ಬಿಡ್ತೀವಿ, ಅಣ್ಣ ದಯವಿಟ್ಟು ನೀವು ಹೊರಟೋಗ್ರಿ ಇಲ್ಲಿಂದ, ನಾವು ಸಾಲ್ವ್ ಮಾಡ್ಕೊಂತೀವಿ ಅಂತ. ಬನ್ರಿ ಈ ವೇದಿಕೆಗೆ ನೀವು ಯಾರು ದಲಿತ ಸಂಘಟನೆಗಳಿದ್ದೀವಿ ನಾವೆಲ್ಲರೂ ಕುತ್ಕೊಂಡು ಮಾತಾಡೋಣ ಬನ್ರಿ ಇಲ್ಲಿ. ಯಾವ ಟೈಮಿಂಗ್ ಬೇಕು? ಮಾಧ್ಯಮದ ಮುಖಾಂತರನೇ ಅವ್ರನ್ನೆಲ್ಲರನ್ನೂ ಕರೆಯೋಣ. ನವೀನ್ ಕೃಷ್ಣ ಟ್ರಸ್ಟ್ ಮಾಡಿ ನವೀನ್ ಕೃಷ್ಣ ಜೀವನ ಮಾಡ್ಲಿಕ್ಕೆ ಅಂಬೇಡ್ಕರ್ ವಿಗ್ರಹವನ್ನು ಇಟ್ಟಿದ್ದಾನೆ, ಅಥವಾ ಕೋಮು ಗಲಭೆಗಳನ್ನ ಸೃಷ್ಟಿ ಮಾಡ್ಲಿಕ್ಕೆ ನವೀನ್ ಕೃಷ್ಣ ಪ್ರಯತ್ನ ಮಾಡ್ತಾ ಇದ್ದಾನೆ ಅನ್ನೋಂಥ ವಾಟ್ಸಪ್ ಫೇಸ್ಬುಕ್ ಅಲ್ಲೆಲ್ಲ ಇದೆ. ನವೀನ್ ಕೃಷ್ಣ ಎಲ್ಲೂ ಓಡೋಗಿಲ್ಲ, ನಮ್ಮ ಮುಂದೆನೆ ಇದ್ದಾನೆ. ಬನ್ರಿ ಕುಳ್ಸೋಣ ನವೀನ್ ಕೃಷ್ಣನನ್ನು, ಚರ್ಚೆ ಮಾಡೋಣ. ನವೀನ್ ಕೃಷ್ಣ ಇಂದ ಏನಾದ್ರೂ ತಪ್ಪಾಗಿದ್ರೆ ಅದನ್ನ ಸರಿ ಮಾಡ್ಕೊಳ್ಳೋಣ. ರಾಜಕೀಯ ಬೇಡವಲ್ವಾ? ಜೆ ಕೆ ಕೃಷ್ಣಾರೆಡ್ಡಿ ಅವರು ಬಂದ್ಬಿಟ್ಟ ಮೇಲೆ ಅನೇಕ ಮೀಡಿಯಾದಲ್ಲಿ ಮತ್ತೆ ಇದರಲ್ಲಿ ಈಗ ನಿಜವಾದಂತ ಬಣ್ಣ ಬಯಲಾಯಿತು ಅಂತ ಹತ್ತು ದಿವಸದಿಂದ ಪ್ರತಿಭಟನೆ ಮಾಡ್ತಾ ಇದಾರಲ್ವಾ? ನಿಮ್ಗೇನ್ ಕಣ್ ಕಾಣಿಸಿರ್ಲಿಲ್ವಾ? ಅವಾಗೆ ಬರೋದು ಜೆ ಕೆ ಕೃಷ್ಣಾರೆಡ್ಡಿ ಬೆಂಬಲ ಕೊಡ್ದಿರೋ ಮುಂಚೆನೇ ಬರೋದು. ಜೆ ಕೆ ಕೃಷ್ಣಾರೆಡ್ಡಿಗೂ ಯಾರಾದ್ರೂ ಹೋಗಿ ವಿನಂತಿ ಮಾಡ್ಕೊಂಡಿದ್ರೆ ಈ ಸಂಘಟನೆಯವ್ರು ಯಾರಾದ್ರೂ? ಮಾನವತೆ ಇದೆ ಬಂದಿದ್ದಾರೆ, ಮಾನವತೆ ಇಲ್ಲದೆ ಇರೋರು ಅಲ್ಲಲ್ಲಲ್ಲಿ ಮಾತಾಡ್ತಾ ಇದ್ದಾರೆ. ನರಸಿಂಹಣ್ಣ, ಕವಾಲೆ ಅಣ್ಣ, ಮತ್ತೆ ಈ ಸಮಾಜದ ರಮೇಶ್ ಅಣ್ಣ ಇವರೆಲ್ಲರೂ ಇದ್ದಾರೆ. ಈಗೂನು ಒಬ್ಬರ ಮೇಲೆ ಒಬ್ಬರನ್ನ ಎತ್ಕಟ್ಟುವಂತ ಪ್ರಯತ್ನಗಳು ಆಗ್ತಾ ಇದೆ. ಈಗೇನ್ ನೀವೆಲ್ಲೋ ಕುತ್ಕೊಂಡು ಪ್ರೆಸ್ ಮೀಟ್ ಮಾಡೋ ಬದಲು ಬನ್ರಿ ಒಂದ್ ವೇದಿಕೆಯಲ್ಲಿ ಕುತ್ಕೊಳ್ಳೋಣ, ಸರಿ ಯಾವುದು ತಪ್ಪ್ಯಾವುದು ಅಂತ ಚರ್ಚೆ ಮಾಡೋಣ. ಜೆ ಕೆ ಕೃಷ್ಣಾರೆಡ್ಡಿ ಅವ್ರು ಏನಾದ್ರೂ ಈ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಪ್ರಗತಿಪರ ಸಂಘಟನೆಗಳಿಗೆ ಕುಮ್ಮಕ್ಕೇನಾದ್ರೂ ಕೊಟ್ಟಿದ್ರೆ, ಅಥವಾ ನೀವು ಮಾತಾಡ್ತಾ ಇರ್ತಕ್ಕಂಥ ಮಾತುಗಳಿಗೆ ನಿಮ್ಮ ಯಜಮಾನ್ರು ಏನಾದ್ರೂ ಕುಮ್ಮಕ್ ಕೊಟ್ಟಿದ್ರೆ ಬಹಿರಂಗ ವೇದಿಕೆಯಲ್ಲಿ ಚರ್ಚೆ ಮಾಡೋಣ ಬನ್ರಿ.
ಹಾಗಾಗಿ ಯುವಕರಿದ್ದೀವಿ ನಾವು. ಅಂಬೇಡ್ಕರ್ ಯಾರೊಬ್ಬನಪ್ಪ ಆಸ್ತಿ ಅಲ್ಲ, ಕೇವಲ ಎಸ್ ಸಿ ಎಸ್ ಟಿ ಅಲ್ಪಸಂಖ್ಯಾತರಿಗೆ ಮಾತ್ರ ಸೀಮಿತ ಅಲ್ಲ, ಎಲ್ಲ ವರ್ಗಗಳಿಗೂ ಎಲ್ಲ ವರ್ಗಗಳಿಗೂ ಸಹ ಇವತ್ತು ಬೇಕಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಜೆ ಕೆ ಕೃಷ್ಣಾರೆಡ್ಡಿ ಅವರು ಬೆಂಬಲ ಕೊಡ್ತಾರೆ, ನಾಳೆ ಇನ್ನೊಬ್ರು ಬಂದು ಬೆಂಬಲ ಕೊಡ್ತಾರೆ. ಮಳೇಶಣ್ಣಗೆ ಯಾರು ಸಹ ಒಂದು ಪತ್ರ ತಗೊಂಡೋಗಿ ಕೊಟ್ಟಿರ್ಲಿಲ್ಲ, ಅಣ್ಣ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀರಿ ನೀವು ಬನ್ರಿ ಅಂತ. ಅವರು ಒಬ್ಬ ಜನಪ್ರತಿನಿಧಿ, ಅವ್ರಿಗೂ ಆದಂತ ಒಂದು ಜವಾಬ್ದಾರಿ ಇದೆ, ಹಾಗಾಗಿ ಬಂದಿದ್ದಾರೆ. ಹಾಗಾಗಿ ಇಲ್ಲಿ ರಾಜಕೀಯ ಅನ್ನುವಂಥದ್ದು ಪ್ರಶ್ನೆನೇ ಇಲ್ಲ. ನಾವು ಸಮಾಜದಲ್ಲಿರ್ತಕ್ಕಂಥ ಎಲ್ಲರೂ ಒಟ್ಟಾರೆಯಾಗಿ ಸೇರಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ತಕ್ಕಂಥ ಅನ್ಯಾಯವನ್ನ ನೀವು ಬನ್ರಿ, ನಾವು ಸೇರಿ ಆ ಕೊಳಕು ಬಟ್ಟೆಯನ್ನ ತೆಗೆಯುವಂಥದ್ದು ಮಾಡೋಣ. ಅವ್ರಿಗೆ ಪೂಜೆ ಸಲ್ಲಿಸಿ ಈ ಗೌರವ ಎಲ್ಲ ಸಹ ಮಾನ್ಯ ಸುಧಾಕರ್ ಅವ್ರಿಗೆ ಸಲ್ಲಲಿ. ಇದ್ರಲ್ಲಿ ಯಾರ್ದೇನು ಅಭ್ಯಂತರ ಏನಿಲ್ಲ, ಅವ್ರಿಗೆ ಸಲ್ಲಲಿ. ಯಾಕೆಂದ್ರೆ ಪ್ರತಿದಿನ ಒಂದೊಂದು ಯೂನಿವರ್ಸಿಟಿಗೆ ಹೋಗ್ತಾ ಇರ್ತಾರೆ ಅವರು. ಯಾಕೆ ಅಂದ್ರೆ ಉನ್ನತ ಸಚಿವರು ಅಲ್ಲಿ ಹೋದಾಗ degree, double degree, P H D, doctorate ಆಗಿರ್ತಕ್ಕಂಥವ್ರಿಗೆ ಹಿತವಚನಗಳನ್ನು ಹೇಳ್ಬೇಕು. ಯಾರು ಉನ್ನತ ಸಚಿವರು. ಅವ್ರು ಬರುವಂತ ದಿನಗಳಲ್ಲಿ ವಾಟ್ಸಪ್, ಫೇಸ್ಬುಕ್, ಮೀಡಿಯಲ್ಲಿ ನೋಡಿದ್ರೆ ಆ ಡಾಕ್ಟರೇಟ್ ತಗೊಳ್ಳೋರಾಗ್ಲಿ, ಆ ಪಿ ಎಚ್ ಡಿ ತಗೊಳ್ಳೋರಾಗ್ಲಿ, ನಮ್ಗೆ ಎಂತ ದುರಂತನಪ್ಪ, ಇಂಥ ಒಬ್ಬ ದೌರ್ಭಾಗ್ಯನ ಹತ್ರ ನಾವು ಈ ಒಂದು ಪ್ರಶಸ್ತಿ ತಗೊಂತಾ ಇದೀವಿ ಅನ್ನೋ ಇದಾಗಬಾರ್ದು. ಆ ತರ ಏನಾದ್ರೂ ಬೇರೆ ಕ್ಷೇತ್ರದವ್ರು ಅನ್ಕೊಂಡಿದಾರೆ ಅಂದ್ರೆ ನಮಗೂ ಸಹ ಕೋಪ ಬರ್ತದೆ. ಯಾಕೆ ಬರ್ತದೆ ಅಂದ್ರೆ ನಮ್ಮ ಕ್ಷೇತ್ರದ ಶಾಸಕರವರು, ನಮ್ಮ ಜಿಲ್ಲೆಯ ಸಚಿವರವರು. ಹಾಗಾಗಿ ಆ ರೀತಿ ನಿಮ್ಮನ್ನ ಅನ್ಕೊಳ್ಳೋದು ನಾವು ಸಹಿಸಲ್ಲ. ಹಾಗಾಗಿ ಇವತ್ತು ನಾಳೆ ಬೇಡ, ಆದಷ್ಟು ಬೇಗ ನಿಮ್ಮ ಯಾರು ಚೇಲಾಗ್ಲಿದ್ದಾರೆ, ತಾಲೂಕು ಆಡಳಿತ ಚೇಲಾಗ್ಲಿದ್ದಾರೆ, ಇಲ್ಲಿ ತಹಸೀಲ್ದಾರ್ ಇಲ್ಲ, ಇಲ್ಲಿ ಜಿಲ್ಲಾ ಅಧಿಕಾರಿಗಳಿಲ್ಲ, ಅವರನ್ನ ನಾವನ್ನೋದೇನು ಅಂದ್ರೆ ನಿಮ್ಮ ಚೇಲಾಗ್ಲು ಅಂತ. ಆ ಚೇಲಾಗಳಿಗೆ ಹೇಳಿ ಇವತ್ತೇ ಒಂದು ಹತ್ತು ನಿಮಿಷದಲ್ಲಿ ನೀವು ತೆಗಿಸ್ಬಿಡ್ಬೋದಪ್ಪ. ತೆಗಿಸ್ಬಿಟ್ರೆ ನಾವು ನಾವು ನಿಮಗೆ ಧನ್ಯವಾದಗಳನ್ನ ನಾವೇ ಈ ಒಕ್ಕೂಟದಿಂದ ಬಂದು ನಿಮಗೆ ಭವ್ಯವಾದಂತ ಒಂದು ಸನ್ಮಾನವನ್ನ ಮಾಡಿ ನಾವು ನಿಮ್ ಜೊತೆಗಿರ್ತೀವಿ ಸುಧಾಕರಣ್ಣ ಅಂತ ಹೇಳ್ತೀವಿ. ಆಗ್ಬೋದಾ?
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.